Hi friends, welcome to my channel T V ಕಥೆಗಳು. ಬನ್ನಿ ಅಮೃತಧಾರೆ ಇವತ್ತಿನ ಹಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಈ ಕಡೆ ಅಪೇಕ್ಷೆಗೆ ಜಯದೇವ್ ಮೇಲೆ ಅನುಮಾನ ಬಂದಿರುತ್ತೆ. ಜಯದೇವ್ ಏನೋ ಮಾಡಿದ್ದಾರೆ ಅಂತ ಹೇಳಿ ಅವರು ಅನುಮಾನ ಪಟ್ಟು ನಾನು ಅಮ್ಮನಿಗೆ ಫೋನ್ ಮಾಡಿ ಬಾವರ್ ಫೋನ್ ನಂಬರ್ ಇಸ್ಕೊಂಡು ಅವರಿಗೆ ಎಲ್ಲ ವಿಷಯ ತಿಳಿಸೋಣ ಅಂತ ಪಾರ್ಥ ಅವ್ರ ಹತ್ರ ಹೇಳಿರ್ತಾರೆ. ಹಾಗೆ ಪಾರ್ಥ ಅವರು ಅದೇ ಒಳ್ಳೆಯದು, ಹಾಗೆ ಮಾಡೋಣ ಅಂತ ಹೇಳಿ ಈ ಕಡೆ ಪಾರ್ಥ ಅವರು ಹೇಳಿರ್ತಾರೆ. ಹಾಗೆ ಈ ಕಡೆ ಅಪೇಕ್ಷಾ ಅವರು ಕೂಡ ತನ್ನ ತಾಯಿ ಹತ್ರ ನಂಬರನ್ನು ತೆಗೆದುಕೊಂಡು ಇಲ್ಲಿ ಗೌತಮ್ ಅವರಿಗೆ ಫೋನ್ ಮಾಡಬೇಕು ಅಂತ ಇರ್ತಾರೆ. ಹಾಗೆ ಈ ಕಡೆ ಅಪ್ಪು ಮತ್ತು ಮಿಂಚು ಕೂಡ ಅಜ್ಜಿ ಮತ್ತು ಭಾಗ್ಯ ಅಜ್ಜಿಯವರಿಬ್ಬರು ಮಾತಾಡೋದನ್ನು ಅವರು ಕೇಳಿಸ್ಕೊಂಡು ನಮಗೆ ಎಲ್ಲ ವಿಷಯ ಗೊತ್ತಿದೆ, ಹಾಗೆ ಅವರೇ ನಮ್ಮ ಅಪ್ಪ ಅಮ್ಮ ಅಂತಲೂ ಕೂಡ ನಮಗೆ ಗೊತ್ತಿದೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಅಜ್ಜಿನ ಅದನ್ನು ಕಂಡು ಅವರಿಗೆ ತುಂಬಾ ಖುಷಿ ಆಗುತ್ತೆ. ಈ ಕಡೆ ಅಜ್ಜಿ ಕೂಡ ಭೂಮಿಕಾ ಮತ್ತು ಗೌತಮ ಒಂದಾಗಬೇಕಂತ ಹೇಳಿ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ. ಹಾಗೆ ಈ ಕಡೆ ಗೌತಮ್ ಮತ್ತು ಭೂಮಿಕಾ ಕೂಡ ತುಂಬ ಹತ್ರ ಆಗ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಅವರಿಬ್ಬರು ಕೂಡ ಒಟ್ಟಿಗೆ ಫೋಟೋ ತೆಗೆಸೋದು, ಹಾಗೆ ಅವರಿಬ್ಬರು ಒಬ್ಬರು ಭಾವನೆಗಳನ್ನು ಒಬ್ಬರು ತಿಳ್ಕೊಳ್ಳೋದು ಮತ್ತು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಅವರು ಹತ್ತಿರವಾಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಅದನ್ನು ನೋಡಿ ಈ ಕಡೆ ಮಿಂಚು ಮತ್ತು ಅಪ್ಪಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ಅಜ್ಜಿಗೆ, ಭಾಗ್ಯಮ್ಮಗೆ, ಮಲ್ಲಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ಅಜ್ಜಿ ಕೂಡ ಎಲ್ಲಿ ನೆನೆಸ್ಕೊಳ್ತಾ ಇರ್ತಾರೆ. ಅವರು ಈಗ ಒಂದಾಗಿರೋದಲ್ಲ, ಅವರು ಯಾವಾಗಲೂ ಕೂಡ ಒಂದಾಗಿ ಖುಷಿಯಾಗಿ ಇರಬೇಕು, ಅವರೊಟ್ಟಿಗೆ ಮಕ್ಕಳೊಟ್ಟಿಗೆ ನಾನು ಕೂಡ ಖುಷಿಯಾಗಿರಬೇಕು ಅಂತ ಹೇಳಿ ಅಜ್ಜಿ ಕೂಡ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅದೇ ಸಮಯಕ್ಕೆ ಕೂಡ ಎಲ್ಲರೂ ಕೂತುಕೊಂಡು ಒಟ್ಟಿಗೆ ಕೂತು ಖುಷಿಯಾಗಿ ಊಟವನ್ನು ಕೂಡ ಮಾಡ್ತಾರೆ. ಹಾಗೆ ಎಲ್ಲ ಊಟವೆಲ್ಲ ಮುಗಿದ ಮೇಲೆ ಅಜ್ಜಿಗೆ ಗೌತಮ್ ಅವರು ಬಂದು ಹೇಳ್ತಾರೆ, ಅಜ್ಜಿ ನಾವಿನ್ನೇನು ಹೋಗಿ ಬರ್ತೇವೆ, ನೀವು ಹುಷಾರಾಗಿರಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಅಜ್ಜಿ ನಾವು ಹೋಗಿ ಬರ್ತೇವೆ ಅಂತ ಹೇಳ್ತಾರೆ. ಆಗ ಅಜ್ಜಿ ಕೂಡ ಎಲ್ಲಿಗೆ ಹೋಗ್ತೀರಾ ಅಂತ ಇಲ್ಲಿ ಕೇಳ್ತಾರೆ. ಇನ್ನೇನು ಅಜ್ಜಿ ಆಯ್ತಲ್ಲ, ನಾವಿನ್ನು ಮನೆಗೆ ಹೋಗ್ತೇವೆ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲ, ನೀವು ನನಗೆ ನೀವಿರೋಷ್ಟು ಸಮಯ ನಾನು ನಿಮ್ಮ ಜೊತೆ ಖುಷಿ ಖುಷಿಯಾಗಿದ್ದೇನೆ, ಇನ್ನೂ ಒಂದು ದಿವಸ ಇಲ್ಲೇ ಮಲಗಿ ಹೋಗ್ಬೋದಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರು, ಇಲ್ಲ ಅಜ್ಜಿ ನಮಗೆ ಕೆಲಸ ಇದೆ, ಮಕ್ಕಳಿಗೆ ಶಾಲೆ ಇದೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಹೌದಪ್ಪ ನಿಮಗೆ ಶಾಲೆ ಇದೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬಿಡಿ, ಆದರೆ ನನ್ನ ಜೊತೆ ಒಂದು ರಾತ್ರಿ ಆದರೂ ಕಳಿಬೋದಲ್ಲ ಅಂತ ಇಲ್ಲಿ ಹೇಳ್ತಾರೆ. ನನಗೂ ಮೊಮ್ಮಕ್ಕಳ ಜೊತೆ ಇರಬೇಕು, ಅವರಿಗೆ ಕತೆ ಹೇಳಬೇಕು ಅಂತ ತುಂಬ ಆಸೆ ಇದೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಭೂಮಿಕಾ ಅವರು ಕೂಡ ಅಜ್ಜಿ ನಾವು ಇನ್ನೊಂದು ದಿವಸ ಬರ್ತೇವೆ, ಆಗ ಇಲ್ಲೇ ಇರ್ತೇವಂತೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಅಜ್ಜಿ ಕೂಡ ಅದೆಲ್ಲ ಆಗಲ್ಲ, ನಾನು ಅವಾಗ ಇರ್ತೀನೋ ಇಲ್ವೋ ಯಾರಿಗೆ ಗೊತ್ತು, ಈಗಲೇ ಬಂದಿದ್ದೀರಾ, ಈಗ ನನ್ನ ಜೊತೆ ಇರ್ಬೋದಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಗೌತಮ್ ಮತ್ತು ಭೂಮಿಕಾ ಅವರು ಕೂಡ ಒಪ್ಕೊಳ್ತಾರೆ. ಹಾಗೆ ಅಪ್ಪು ಮಿಂಚು ಕೂಡ ತುಂಬಾ ಖುಷಿಯಾಗಿ ಅಜ್ಜಿ ಜೊತೆ ಇರ್ತೇವೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಅಲ್ಲಿ ಇರ್ತಾರೆ. ಹಾಗೆ ಈ ಕಡೆ ಭಾಗ್ಯಮ್ಮ ಅವರಿಗೆ ಅಜ್ಜಿ ಕೂಡ ಹೇಳ್ತಾರೆ, ಗೌತಮ್ ಮತ್ತು ಭೂಮಿಕನ್ನ ಮಲಗಲಿಕ್ಕೆ ಒಂದು ಸಪ್ರೇಟ್ ರೂಮು ರೆಡಿ ಮಾಡಮ್ಮ ಅಂತ ಇಲ್ಲಿ ಹೇಳ್ತಾರೆ. ಆಗ ಭೂಮಿಕಾ ಅವರು ಕೂಡ ಅಜ್ಜಿ ಬೇಡ ಅಜ್ಜಿ, ನಾನು ಇಲ್ಲೇ ಮಲ್ಕೊಳ್ತೇನೆ ನಿಮ್ಮ ಜೊತೆಯಲ್ಲೇ ಅಂತ ಇಲ್ಲಿ ಹೇಳ್ತಾರೆ. ಯಾಕೆ ಬೇರೆ ರೂಮ್ ಮಾಡೋದು, ಇಲ್ಲೇ ಮಲ್ಕೊಳ್ತೇವೆ ಅಂತ, ಬೇಕಾದ್ರೆ ಗೌತಮ್ ಅವರು ಆ ಕಡೆ ಮಲ್ಕೊಳ್ಳಿ, ನಾನು ಇಲ್ಲಿ ಮಲ್ಕೊಳ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಅಜ್ಜಿ ಕೂಡ ಹಾಗೆಲ್ಲ ಹೇಗೆ ಆಗುತ್ತಮ್ಮ, ಗಂಡ ಹೆಂಡ್ತಿನ ದೂರ ಮಾಡಲಿಕ್ಕೆ ಆಗುತ್ತಾ, ಹಾಗೆಲ್ಲ ಮಾಡಬಾರ್ದು, ನೀವು ಒಟ್ಟಿಗೇ ಇರಬೇಕು, ಪರವಾಗಿಲ್ಲ ಮೊಮ್ಮಕ್ಕಳು ನನ್ನ ಜೊತೆ ಇರ್ತಾರೆ, ನೀವು ಅಲ್ಲಿ ಮಲ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಗೌತಮ್ ಮತ್ತು ಭೂಮಿಕಾ ಅವರು ಕೂಡ ಮುಖ ಮುಖ ನೋಡ್ಕೊಳ್ತಾರೆ. ಆಗ ಈ ಕಡೆ ಭಾಗ್ಯಮ್ಮ ಮತ್ತು ಅಜ್ಜಿ ಕೂಡ ಅವರು ನೋಡಿಕೊಂಡು ಅವರು ನಗ್ತಾ ಇರ್ತಾರೆ. ಮತ್ತು ಗೌತಮ್ ಅವರು ಕೂಡ ಅಜ್ಜಿ ಪರವಾಗಿಲ್ಲ, ನಾನು ಹೊರಗಡೆ ಮಲಗ್ತೇನೆ, ನೀವು ಮಲ್ಕೊಳ್ಳಿ ಎಲ್ಲರೂ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಅಜ್ಜಿ ಕೂಡ ಹಾಗೆಲ್ಲ ಗಂಡ ಹೆಂಡ್ತಿನ ದೂರ ಮಾಡಿದ್ರೆ ಪಾಪ ಸುತ್ಕೊಳ್ಳುತ್ತಪ್ಪ, ಪರವಾಗಿಲ್ಲ ನೀವು ಹೋಗಿ ಮಲ್ಕೊಳ್ಳಿ, ನಾವಿಲ್ಲಿ ಮಲ್ಕೊಳ್ತೇವೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರು ಮತ್ತು ಭೂಮಿಕಾ ಅವರು ಕೂಡ ಆ ಕಡೆ ರೂಮಿಗೆ ಅಂತ ಅವರು ಹೋಗ್ತಾರೆ.
ಹಾಗೆ ಈ ಕಡೆ ಗೌತಮ್ ಮತ್ತು ಭೂಮಿಕಾ ರೂಮಿಗೆ ಹೋದ ತಕ್ಷಣ ಅಲ್ಲಿ ಗೌತಮ್ ಅವರು ಹೇಳ್ತಾರೆ, ಭೂಮಿಕಾ ಅವರೇ ನೀವು ಮಲ್ಕೊಳ್ಳಿ, ನಾನು ಇಲ್ಲಿ ಕೂತ್ಕೊಳ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಪರವಾಗಿಲ್ಲ ನೀವು ಮಲ್ಕೊಳ್ಳಿ, ನಾನು ಕೂತ್ಕೊಳ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೇನೂ ಇಲ್ಲ, ನನಗೆ ಕೂತ್ಕೊಂಡು ರೂಢಿ ಇದೆ, ನೀವೇ ಮಲ್ಕೊಳ್ಳಿ ಅಂತ ಇಲ್ಲಿ ಗೌತಮ್ ಎಷ್ಟು ಹೇಳಿದ್ರು ಭೂಮಿಕಾ ಅವರು ಕೇಳಲ್ಲ. ಆಗ ಭೂಮಿಕಾ ಅವರು ಕೂಡ ಪರವಾಗಿಲ್ಲ, ನನಗೂ ನಿದ್ದೆ ಬರ್ತಾ ಇಲ್ಲ, ನಾನು ಸ್ವಲ್ಪ ಹೊತ್ತು ಕೂತ್ಕೊಳ್ತೇನೆ ಅಂತ, ಆಮೇಲೆ ನಿದ್ದೆ ಬಂದ ಮೇಲೆ ನಾನು ಹೋಗಿ ಮಲಗ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಗೌತಮ್ ಅವರು ಸರಿ ಆಯಿತು ಕೂತ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾರೆ. ಆಗ
ಈ ಕಡೆ ಗೌತಮ್ ಅವರು ಕೂಡ ಭೂಮಿಕಾ ಅವರ ಅಜ್ಜಿಯಿಂದ ತುಂಬಾ ತೊಂದರೆ ಆಗ್ತಾ ಇದೆ, ಅವರಿಂದ ಏನೇ ತೊಂದರೆ ಆದರೆ ನಿಮಗೆ ಸಾರಿ ಅಂತ ಇಲ್ಲಿ ಕೇಳ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಪರವಾಗಿಲ್ಲ ಗೌತಮ್ ಅವರೇ, ಅಜ್ಜಿ ಕೂಡ ಅವರು ಆಸೆನೂ ಪಡ್ತಾ ಇದ್ದಾರಲ್ಲ, ನಾವಿಬ್ಬರು ಯಾವಾಗಲೂ ಒಂದಾಗಿದ್ದೇವೆ ಅಂತಲೇ ಅವರು ತಿಳ್ಕೊಂಡಿದ್ದಾರೆ, ಹಾಗೆ ಅವರು ಕೂಡ ಮೊದಲಿದ್ದ ಹಾಗೆ ಕೂಡ ಈಗಲೂ ಕೂಡ ಇದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಅದನ್ನು ಕೇಳಿ ಈ ಕಡೆ ಗೌತಮ್ಗೂ ಕೂಡ ಖುಷಿಯಾಗುತ್ತೆ. ಹಾಗೆ ಈ ಕಡೆ ಅಪ್ಪು, ಮಿಂಚು, ಅಜ್ಜಿ ಎಲ್ಲ ಮಾತಾಡ್ಕೊಳ್ತಾ ಇರ್ತಾರೆ. ಅವರಿಬ್ಬರು ಮಲ್ಕೊಂಡಿರ್ತಾರ ಏನು ದೂರ ದೂರ ಮಲ್ಕೊಂಡಿರ್ತಾರ, ಹಾಗೆ ಕುತ್ಕೊಂಡಿರ್ತಾರ ಅಂತ ಹೇಳಿ ಮಾತಾಡ್ತಾ ಇರುವಾಗ ಈ ಕಡೆ ಅಪ್ಪು, ಮಿಂಚು ಅಜ್ಜಿಯವರು ಮಲಗಿರಲ್ಲ, ಅವ್ರು ಯಾವಾಗಲೂ ದೂರನೇ ಇರ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ಆಗ ನಾನು ಹೋಗಿ ನೋಡ್ಕೊಂಡು ಬರ್ತೇನೆ ಅಂತ ಹೇಳಿ ಈ ಕಡೆ ಪ್ಲ್ಯಾನ್ ಮಾಡಿ ಅಜ್ಜಿ ಮತ್ತು ಭಾಗ್ಯಮ್ಮ ಅವರು ಕೂಡ ರೂಮಿಗೆ ಹೋಗಿ ಬರ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ರೂಮಿಗೆ ಬರ್ತಾರೆ. ಭೂಮಿಕಾ ಮತ್ತು ಗೌತಮ್ ಕೂತಿರೋದನ್ನು ನೋಡಿ, ಯಾಕೆ ಭೂಮಿಕಾ ಗುಂಡು ನೀವಿನ್ನೂ ಮಲಗಿಲ್ವಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಈ ಕಡೆ ಗೌತಮ್ ಮತ್ತು ಭೂಮಿಕಾ ಅವರ ಅಜ್ಜಿ ಇನ್ನೂ ನಿದ್ದೆ ಬಂದಿಲ್ಲ, ಮತ್ತೆ ಮಲಗ್ತೇವೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಅಜ್ಜಿ ಕೂಡ ನಾನು ಇಲ್ಲಿ ಸುಮ್ಮನೆ ವಾಕ್ ಅಂತ ಬಂದಿದ್ದೆ, ನೀವು ಮಲಗಿದಿರೋ ಇಲ್ಲೋ ಅಂತ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲ ಅಜ್ಜಿ ಮಲಗ್ತೇವೆ, ಆಗಲೇ ತುಂಬ ಹೊತ್ತಾಗಿದೆ, ಇಬ್ಬರು ಮಲ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾರೆ. ಆಗ
ಭೂಮಿಕಾ ಅವರು ಕೂಡ ಆಯಿತು ಅಜ್ಜಿ, ನಾವು ಮಲಗ್ತೇವೆ, ನೀವು ಹೋಗಿ ನೀವು ರೆಸ್ಟ್ ಮಾಡಿ ಅಂತ ಇಲ್ಲಿ ಹೇಳ್ತಾರೆ. ನನಗೆ ಯಾಕೆ ನಿದ್ದೆನೂ ಬರ್ತಾ ಇಲ್ಲ, ಅದಕ್ಕೆ ವಾಕ್ ಮಾಡೋಣ ಅಂತ ಹೇಳಿ ಭಾಗ್ಯನ ಕರ್ಕೊಂಡು ಇಲ್ಲಿಗೆ ಬಂದೆ ಅಂತ ಇಲ್ಲಿ ಹೇಳ್ತಾರೆ. ಈ ಕಡೆ ಅಜ್ಜಿ ಕೂಡ ಮಲ್ಕೊಳ್ಳಿ, ಟೈಮ್ ಆಗಿದೆ ಅಂತ ಇಲ್ಲಿ ಹೇಳ್ತಾರೆ. ಮತ್ತು ಇಲ್ಲಿ ದೆವ್ವಗಳ ಕಾಟ ಇದೆ, ಆದಷ್ಟು ಹುಷಾರಾಗಿ ಮಲ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾರೆ. ಆಗ ದೆವ್ವಗಳ ಕಾಟನ ಅಂತ ಹೇಳಿ ಭೂಮಿಕಾ ಅವರು ಕೂಡ ಇಲ್ಲಿ ಹೆದರ್ತಾ ಇರ್ತಾರೆ. ಹಾಗೆ ಇಲ್ಲಿ ಕರೆಂಟು ಕೂಡ ಇನ್ನೂ ಸ್ವಲ್ಪ ಹೊತ್ತು ಇರುತ್ತೆ, ಮತ್ತು ಕರೆಂಟು ಹೋಗಿಬಿಡುತ್ತೆ ಅಂತ ಹೇಳಿದಾಗ ಕೂಡ ಭೂಮಿಕಾ ಅವರಿಗೂ ಕೂಡ ಇನ್ನೂ ತುಂಬ ಭಯನೇ ಆಗ್ತಾ ಇರುತ್ತೆ. ಆಗ ಆಯಿತು ಮಲ್ಕೊಳ್ಳಿ ಅಂತ ಇಲ್ಲಿ ಹೇಳಿ ಆ ಕಡೆ ಹೋಗ್ತಾರೆ. ಆಗ ಈ ಕಡೆ ಗೌತಮ್ ಅವರು ಮತ್ತು ಭೂಮಿಕಾ ಅವರು ಕೂಡ ಈ ಕೂತ್ಕೊಂಡು ಸುಮ್ಮನೆ ಕೂತ್ಕೊಳ್ತಾರೆ. ಆಗ ಈ ಕಡೆ ಒಂದೇ ಸಮನೆ ಕರೆಂಟು ಹೋಗಿಬಿಡುತ್ತೆ. ಅದನ್ನು ಅಜ್ಜಿ ಮತ್ತು ಭಾಗ್ಯಮ್ಮ ಅವರು ಕೂಡ ಆಗ ರೂಮಿನ ಕರೆಂಟನ್ನು ತೆಗೆದಿರ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ತುಂಬ ಭಯದಿಂದ ಬಂದು ಗೌತಮ್ನ ತಪ್ಕೊಳ್ತಾರೆ. ಗೌತಮ್ ಅವರೇ, ಕರೆಂಟ್ ಹೋಗಿದೆ, ಕರೆಂಟ್ ಹಾಕಿ ಅಂತ ಹೇಳಿ ಭೂಮಿಕಾ ಅವರು ತುಂಬಾ ಭಯದಲ್ಲಿ ಇರ್ತಾರೆ. ಆಗ ಭೂಮಿಕಾ ಅವರೇ, ಏನೂ ಆಗೋದಿಲ್ಲ, ಸುಮ್ಮನೆ ಕರೆಂಟು ಬರುತ್ತೆ ಅಂತ ಹೇಳಿ ಗೌತಮ್ ಅವರು ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಅವರಿಬ್ಬರು ಕೂಡ ಒಬ್ಬರನ್ನೊಬ್ಬರು ನೋಡ್ಕೊಳ್ತಾ ಹಾಗೆ ತಪ್ಕೊಂಡು ಇರ್ತಾರೆ. ಮತ್ತು ಈ ಕಡೆ ಅಜ್ಜಿ ಮತ್ತು ಭಾಗ್ಯಮ್ಮ ಅವರು ಕೂಡ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ ಹೇಳಿ ಅವರು ನಗಾಡ್ಕೊತ ಅಲ್ಲಿಂದ ಹೋಗ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಮತ್ತು ಗೌತಮ್ ಅವರು ಕೂಡ ಈ ಕಡೆ ಭೂಮಿಕಾ ಅವರು ಕೂಡ ಗೌತಮ್ ಜೊತೆ ಕಳೆದ ಎಲ್ಲ ರೀತಿಯ ಹಳೆ ನೆನಪುಗಳನ್ನೆಲ್ಲ ಅವರು ನೆನೆಸ್ಕೊಳ್ತಾ ಇರ್ತಾರೆ. ಹಾಗೆ ಗೌತಮ್ ಅವರು ಕೂಡ ಭೂಮಿಕಾ ಜೊತೆ ಕಳೆದ ಎಲ್ಲ ನೆನಪುಗಳನ್ನು ಕೂಡ ಅವರು ಯೋಚನೆ ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ಅದು ಬೆಳಿಗ್ಗೆ ಕಳೆದ ತಕ್ಷಣ ಅಜ್ಜಿಗೆ ಹೇಳಿ ಮನೆಗೆ ಹೋಗಬೇಕು ಅಂತ ಹೇಳಿ ಬರ್ತಾರೆ. ಹಾಗೆ ಅಜ್ಜಿ ಕೂಡ ಹೇಳ್ತಾರೆ, ನೀವು ಇನ್ನೂ ಆವಾಗವಾಗ ಇಲ್ಲಿಗೆ ಬರ್ತಾ ಇರಿ, ಆಗ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಮಾಧಾನ ಇರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಗೌತಮ್ ಮತ್ತು ಭೂಮಿಕಾ ಅವರು ಕೂಡ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆ ಈ ಕಡೆ ಗೌತಮ್ ಮತ್ತು ಭೂಮಿಕಾ ಅವರಿಗೆ ಅಜ್ಜಿ ಜೊತೆಯಲ್ಲಿ ಕಳೆದ ಮತ್ತು ಗೌತಮ್ ಮತ್ತು ಭೂಮಿಕಾ ಜೊತೆ ಕಳೆದ ಎಲ್ಲ ನೆನಪುಗಳು ಅವರಿಗೆ ಪದೇ ಪದೇ ಆಗಿ ನೆನಪಾಗ್ತಾ ಇರುತ್ತೆ. ಹಾಗೆ ಅವರು ಕೂಡ ಆದಷ್ಟು ಬೇಗ ಒಂದಾಗ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.